ಶ್ರೀ ಸತ್ಯಾತ್ಮತೀರ್ಥರು ಪೂರ್ವಾಶ್ರಮದಲ್ಲಿ ಗುತ್ತಲ ಮನೆತನದ ಶ್ರೀ ಸರ್ವಜ್ಞಾಚಾರ್ಯರು. ಪಂಡಿತ ಗುತ್ತಲ ರಂಗಾಚಾರ್ಯ ಮತ್ತು ಸೌಭಾಗ್ಯವತಿ ರುಕ್ಮಿಣೀಬಾಯಿ ಅವರ ಜ್ಯೇಷ್ಠ ಪುತ್ರರಾಗಿ 1973ರಲ್ಲಿ ಅವತರಿಸಿದರು. ಬಹುಮುಖ ಪ್ರತಿಭೆ, ವಿಲಕ್ಷಣ ತೇಜಸ್ಸು, ಪ್ರಗಾಢ ಪಾಂಡಿತ್ಯ, ನಿರಂತರ ನಗುಮುಖ, ಪ್ರಶಾಂತ ಮೂರ್ತಿ, 23ರ ಹರೆಯದಲ್ಲಿ ಈ ಎಲ್ಲ ಗುಣಗಳು ಒಬ್ಬರಲ್ಲಿ ಮಿಳಿತವಾಗಿರುವುದೇ ಒಂದು ಆಶ್ಚರ್ಯ. ಹಂಸನಾಮಕ ಪರಮಾತ್ಮನ ಅನೂಚಾನ ಪರಂಪರೆಯಲ್ಲಿ ಈ ಹಿಂದೆ ಶ್ರೀ ರಘೂತ್ತಮ ತೀರ್ಥರು ಬಾಲಬ್ರಹ್ಮಚಾರಿಗಳಾಗಿ ಸರ್ವಜ್ಞ ಪೀಠವನ್ನು ಅಲಂಕರಿಸಿದ್ದರು. ಅಂತೆಯೇ ಬ್ರಹ್ಮಚಾರಿಗಳಾಗಿಯೇ ಆಶ್ರಮ ಸ್ವೀಕರಿಸಿದ ಶ್ರೀ ಸತ್ಯಾತ್ಮತೀರ್ಥರಿಗೆ ಅಭಿನವ ರಘೂತ್ತಮ ತೀರ್ಥರೆಂದು ಹೆಸರು. ಪೌರ್ವಾತ್ಯ ಪಾಶ್ಚಿಮಾತ್ಯ ಸಂಸ್ಕೃತಿಗಳ ಕಲಸು ಮೇಲೋಗರದ 21ನೇ ಶತಮಾನದ ಹೊಸ್ತಿಲಲ್ಲಿ ಸಾವಿರ ಸಾವಿರ ವರ್ಷಗಳಷ್ಟು ಹಿಂದಿನ ಭಾರತೀಯ ಸನಾತನ ಧರ್ಮದಲ್ಲಿ ಅಚಲವಾದ ನಿಷ್ಠೆಯನ್ನು ಇಟ್ಟುಕೊಂಡು ತಮ್ಮ 23ರ ತಾರುಣ್ಯದಲ್ಲಿ ಸನ್ಯಾಸ ಆಶ್ರಮವನ್ನು ಪಡೆದರು. ಶ್ರೀ ಸತ್ಯಾತ್ಮ ತೀರ್ಥರೆಂದು ಮರುನಾಮಕರಣ ಹೊಂದಿದರು. ಭಾರತೀಯ ಆಧ್ಯಾತ್ಮ ಪ್ರಪಂಚಕ್ಕೆಯೇ ಒಂದು ಹೊಸ ದಾರಿಯನ್ನು ತೋರುವ ಜಗದ್ಗುರುಗಳಾಗಿ 1997ರಲ್ಲಿ ಪೀಠ ಏರಿದ್ದು ವಿಶ್ವದ ಜನತೆಯ ಸೌಭಾಗ್ಯ, ಅದರಲ್ಲೂ ಮಾಧ್ವರ ಮೋಕ್ಷ ಸಾಧನೆಗೆ ಮೂರೇಗೇಣು. ಬಾಲ್ಯದಲ್ಲಿಯೇ ಚತುರ್ಥ ಆಶ್ರಮ ಸ್ವೀಕರಿಸುವ ಅವರ ಮನೋಧಾರ್ಢ್ಯ, ಸಮಾಜದ ಅಭ್ಯುದಯಕ್ಕಾಗಿಯೇ ಜೀವನವನ್ನು ಮುಡುಪಾಗಿಟ್ಟ ನಿಚ್ಚಳ ಸ್ಥೈರ್ಯ, ಪರಂಪರೆಯ ಪ್ರಾಚೀನತೆಯನ್ನು, ಆಧ್ಯಾತ್ಮಿಕದ ಅಗಾಧತೆಯನ್ನು ಅರ್ವಾಚೀನ ವಿಶ್ವಕ್ಕೆ ನೀಡುವ ಉತ್ಸಾಹದಲ್ಲಿ ಚತುಶಾಸ್ತ್ರಗಳಲ್ಲಿ ನಿರಂತರ ಮುಳುಗಿದರು. ಆಶ್ರಮ ಪಡೆದ ಮೊದಲ ದಿನದಿಂದ ಪ್ರಾರಂಭವಾದ ಶ್ರೀಮನ್ಯಾಯಸುಧಾ ಪಾಠ ಪ್ರತಿದಿನ ತಪ್ಪದೇ ನಡೆದಿದೆ. ಈಗಾಗಲೇ 4 ಬಾರಿ ಶ್ರೀಸುಧಾ ಮಂಗಳವನ್ನು ಮಾಡಿದ್ದಾರೆ.
ಯದಿ ರಜತಂ ಶುಕ್ತೌ ಆರೋಪಿತಂ ಸ್ಯಾತ್ ತರ್ಹೇವ ಶುಕ್ತಿಗತಂ ಸತ್ವಂ ರಜತೆ ಭಾಸತೆ. ಬ್ರಹ್ಮನಲ್ಲಿರುವ ಸತ್ವವೇ ಜಗತ್ತಿನಲ್ಲಿ ತೋರುವುದಕ್ಕೆ ಸಾಧ್ಯತೆ ಯಾವಾಗಿದೆ ಅಂದರೆ ಜಗತ್ತು ಬ್ರಹ್ಮನಲ್ಲಿ ಆರೋಪಿತವಾಗಿದ್ದರೆ. ಜಗತ್ತು ಬ್ರಹ್ಮನಲ್ಲಿ ಆರೋಪಿತ ಅಂತಾದರೆ ಜಗತ್ತು ಸುಳ್ಳು ಅಂತೆ ಆಯ್ತಲ್ಲ.
ಇಲ್ಲದೇ ಇದ್ದರೆ ಜಗತ್ತಿನಲ್ಲಿ ಬ್ರಹ್ಮನಲ್ಲಿರುವ ಸತ್ವ ಜಗತ್ತಿನಲ್ಲಿ ತೋರುವುದು ಹೇಗೆ? ಸಂಕ್ಷೇಪದಲ್ಲಿ ಅದ್ವೈತ ಸಿದ್ಧಿಕಾರರು ಹೇಳಿದ್ದು, ರಜತತ್ವ ವಿರೋಧಿ ಶುಕ್ತಿ ಸತ್ತಯ ರಜತಸ್ಯ ಇವ ಜಡತ್ವ ವಿರೋಧಿ ಸ್ವಪ್ರಕಾಶ ಸತ್ತಯ ಜಗತಃ ಮಿಥ್ಯಾತ್ವಂ ಉಪಪದ್ಯತೆ. ಶುಕ್ತಿಯ ಸತ್ವಕ್ಕೂ ರಜತತ್ವಕ್ಕೂ ವಿರೋಧ ಇದೆ. ಶುಕ್ತಿ ಸತ್ವ ಶುಕ್ತಿನಿಷ್ಠ, ರಜತತ್ವ ಸಮಾನಾಧಿಕರಣ ಅಲ್ಲ. ರಜತತ್ವ ಇದ್ದದ್ದು ರಜತದಲ್ಲಿ, ಅಲ್ಲಿ ಶುಕ್ತಿ ಸತ್ವ ಇರಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ರಜತತ್ವ ವಿರೋಧಿಯಾದ ಸತ್ತ ಅದು ಶುಕ್ತಿ ಸತ್ತ. ರಜತತ್ವ ವಿರೋಧಿನ್ಯಾ ಶುಕ್ತಿ ಸತ್ತಯ ಸದತಿ ಪ್ರತೀಯಮಾನಂ ರಜತಂ ತದಾ ಸದಿತಿ ಪ್ರತ್ಯೇತುಂ ಶಕ್ಯತೆ ಯದಾ ಶುಕ್ತೌ ರಜತಂ ಆರೋಪಿತಂ ಸ್ಯಾತ್ ತರ್ಹೇವ ಶುಕ್ತಿಗತಂ ಸತ್ವಮಪಿ ರಜತೆ ಆರೋಪ್ಯತೆ ತದಾ ರಜತಂ ಸದಿತಿ ಪ್ರತೀತಿ ಉತ್ಪತ್ತಿ. ಹೀಗಾಗಿ ಶುಕ್ತಿ ಇದು ರಜತದಲ್ಲಿ ಆರೋಪಿತವಾದಾಗಲೇ ಶುಕ್ತಿಯಲ್ಲಿರುವ ಸತ್ವ ರಜತದಲ್ಲಿ ತೋರುವಂತೆ ಜಗತ್ತು ಬ್ರಹ್ಮನಲ್ಲಿ ಆರೋಪಿತವಾದದ್ದರಿಂದಲೇ ಬ್ರಹ್ಮನಲ್ಲಿರುವ ಸತ್ವ ಜಗತ್ತಿನಲ್ಲಿ ತೋರಿದೆ ಅಂತ ನಿಮ್ಮ ಮಾತಿನಿಂದಲೇ ಅರ್ಥ ಬಂತು, ನಾನು ಗೆದ್ದೆ ಎಂಬುದಾಗಿ ಮಧುಸೂದನ ಸರಸ್ವತಿಗಳು ತಿಳಿಸ್ತಾರೆ. ಅದನ್ನು ಲಘುಚಂದ್ರಿಕಾಕಾರರು ವಿವರಣೆ ಮಾಡ್ತಾರೆ. ಇದಕ್ಕೆ ಮೊದಲನೇ ಅತಿ ಸ್ಪಷ್ಟ ಉತ್ತರ ವ್ಯಾಸರಾಜರ ಮಾತಿನಿಂದಲೇ ತಿಳಿದು ಬರೋದು, ಯದೇವೇಹ ಯದೇವ ಆತ್ಮನಿ ಸತ್ವಂ ತದೇವ ಮಮ ಅಂತ ನಾವಂದದ್ದರ ಅಭಿಪ್ರಾಯ ನಾವೇ ಸ್ಪಷ್ಟ ಮಾಡಿದ್ದೇವಲ್ಲಪ್ಪ, ಮತ್ತೆ ಬೇರೆ ಯಾಕೆ ವ್ಯಾಖ್ಯಾನ ಬೇಕದಕ್ಕೆ? ಯಾದೃಶಂ ಬ್ರಹ್ಮಣ ಸತ್ವಂ ತಾದೃಶಂ ಸ್ಯಾತ್ ಜಗತ್ಯತಿ. ಬ್ರಹ್ಮನಲ್ಲಿರುವ ಸತ್ವವೇ ಜಗತ್ತಿನಲ್ಲಿದೆ ಅಂತ ಹೇಳಿದ್ದು ಅದು ಮಧ್ಯದಲ್ಲಿ ನನ್ನ ಉಪಾಸನೆಗೆ. ಯದಧೀನ ಯಸ್ಯ ಸತ್ತ ತತ್ತದಿತ್ಯೇವ ಭಣ್ಯತೆ ಎಂಬುದಾಗಿ ಹೇಳಿದಂತೆ ಆ ವಿಧವಾದ ಒಂದು ಭಾವನೆಯನ್ನು ಮನಸ್ಸಿನೊಳಗೆ ಎರಡು ಸಾದೃಶ್ಯ ಮೂಲಕವಾಗಿ ಗೌಣಿ ಪ್ರಯೋಗ ನಿನ್ನ ದೃಷ್ಟಿಯಲ್ಲಿ, ನನ್ನ ಅನುಸಂಧಾನಕ್ಕೆ ಇದು ಮುಖ್ಯ ಪ್ರಯೋಗ. ಭಗವತ್ ಸತ್ವದ ಅಧೀನವಾಗಿದೆ ಜಗತ್ಸತ್ವ, ಭಗವತ್ ಸತ್ವದ ಅಧೀನವಾಗಿದೆ ಜಗತ್ಸತ್ವ ಅನ್ನುವುದನ್ನು ಸ್ಮರಿಸಿ ನಿನ್ನಂಥವರ ಜೊತೆಗೆ ವಾಕ್ಯಾರ್ಥ ಮಾಡುವಾಗಲೂ ಮಧ್ಯದಲ್ಲಿ ಭಗವಂತನ ಸ್ವಾತಂತ್ರ್ಯದ ಚಿಂತನೆ ಮಾಡಿ ಆನಂದಿಸೋಣ ಅನ್ನುವುದಕ್ಕೆ ಯದೇವಾತ್ಮನಿ ಸತ್ವಂ ತದೇವೇಹ ಮಮ ಅಂತ ನಾನಂದದ್ದು. ಅದನ್ನು ನೀನ್ಯಾಕೆ ಕೇಳಿಸಿಕೊಳ್ಳಿ?
ಸಮಾಜದ ಕೊನೆಯ ವ್ಯಕ್ತಿಗೂ ಪ್ರಥಮ ದರ್ಶನದಲ್ಲಿಯೇ ಆಕರ್ಷಣೆ ಹುಟ್ಟಿಸುವಂಥ ಅವರ ನಕ್ಕು ನಗಿಸುವ ಮುಗ್ಧ ಭಾವ ಯಾರನ್ನೂ ಸೆರೆ ಹಿಡಿಯದೆ ಬಿಡುವುದಿಲ್ಲ. ಇನ್ನಷ್ಟು ಮತ್ತಷ್ಟು ಕೊನೆ ಇರದಷ್ಟು ಅವರ ಸಾನ್ನಿಧ್ಯವನ್ನು ಬಯಸುತ್ತವೆ. ಅವರ ಮಾತುಗಳು, ಪ್ರವಚನಗಳು ಕಳೆದ 13 ವರ್ಷಗಳಲ್ಲಿ ಮಾಧ್ವ ವಿಶ್ವದಲ್ಲಿ ಒಂದು ಭವ್ಯ ಆಶಾಕಿರಣವನ್ನು ಹುಟ್ಟಿಸಿವೆ. ಅಂತೆಯೇ ಹಿರಿಯ ಯತಿಗಳು, ಬುದ್ಧಿಜೀವಿಗಳು ಅವರನ್ನು ಶಕಪುರುಷರು ಎಂದು ಕರೆದದ್ದರಲ್ಲಿ ಆಶ್ಚರ್ಯವಿಲ್ಲ.
ಇವತ್ತು ನಮ್ಮ ಸುಧಾಮಂಗಳ ಯಾವ ರೀತಿ ಆಗಬೇಕೋ, ಸುಧಾಮಂಗಳ ಹೇಗಿರಬೇಕು ಎಂಬುದನ್ನು ನಮ್ಮ ಸತ್ಯಾತ್ಮ ತೀರ್ಥರು ಈ ಸುಧಾಮಂಗಳದ ಮುಖಾಂತರ.
ಯಾಕೆಂದರೆ ಈ ಸುಧಾಮಂಗಳ ಬರೀ ವಿದ್ಯಾರ್ಥಿ ಅನುವಾದ ಅಲ್ಲ, ಶ್ರೋತೃಗಳು, ಶ್ರೋತೃಗಳು ಎಲ್ಲರಿಗೂ ಕೂಡ ಆ ಒಂದು ಪಾವಿತ್ರ್ಯ, ಒಂದು ಮಥನ, ಸಮುದ್ರ ಮಥನದಿಂದ ಅಮೃತ ಪ್ರಾಪ್ತಿಯಾಗುವಂತೆ ಈ ಸುಧಾಮಂಗಳವೆಂಬ ಮಥನದಿಂದ ನಮಗೆಲ್ಲರಿಗೂ ಕೂಡ ತತ್ವಜ್ಞಾನದ ಅಮೃತ ಪ್ರಾಪ್ತಿಯಾಗುವ ರೀತಿಯಲ್ಲಿ, ಅಷ್ಟು ವಿಶಿಷ್ಟವಾದ ರೀತಿಯಲ್ಲಿ ನಮ್ಮ ಸುಧಾಮಂಗಳ ಕಾರ್ಯಕ್ರಮವನ್ನು ನಮ್ಮ ಸತ್ಯಾತ್ಮ ತೀರ್ಥರು, ನಮ್ಮ ಇವರು ವೆಂಕಟಾಚಲವರು ಹೇಳಿದಂತೆ ಮುಂದಿನ ಶತಮಾನದ, ಈ ಶತಮಾನದ ಆಶಾಕಿರಣ ಅಂದರೆ ಸತ್ಯಾತ್ಮ ತೀರ್ಥರು. ಅವರಿಂದಂಥ ಜ್ಞಾನ ಪರಂಪರೆ ಅವಿಚ್ಛಿನ್ನವಾಗಿ ಅದು ಮುಂದುವರಿಯುತ್ತದೆ.
ಅವ್ರು ಹೇಳ್ತಾರೆ, 20ನೇ ಶತಮಾನ ಅಮೆರಿಕಾ ದೇಶದ ಶತಮಾನ, 21ನೇ ಶತಮಾನ India and China's century. I think appropriately it will be the century of philosophy of Satyatma Tirtha.
ತೀರ ಇತ್ತೀಚೆಗೆ ಶ್ರೀಮನ್ಯಾಯಸುಧಾ ಗ್ರಂಥದ ಮಂಗಳ ಶ್ಲೋಕದಲ್ಲಿಯ ಒಂದು ಪದಕ್ಕೆ 135 ಅರ್ಥಗಳನ್ನು ಹೇಳಿದರು. ಪ್ರವಚನಗಳಲ್ಲಿಯ, ಆಶೀರ್ವಚನಗಳಲ್ಲಿಯ ಅವರ ಪ್ರೌಢಜ್ಞಾನ, ಮಾತಿನ ಮಾಧುರ್ಯ, ವಿಚಾರಗಳ ನಾವೀನ್ಯತೆ, ನಿರೂಪಣೆಯ ನೈಪುಣ್ಯ, ನೂರಾರು ಗ್ರಂಥಗಳ ಉದಾಹರಣೆಯ ವೈದುಷ್ಯಗಳು ಅವರನ್ನು ಶ್ರೀ ಮಧ್ವಾಚಾರ್ಯರನ್ನೇ ನೆನಪಿಸುತ್ತವೆ. ಆಶ್ರಮ ಪಡೆಯುತ್ತಿದ್ದಂತೆಯೇ ಅವರು ಕಟ್ಟಿದ ಬಹುದೊಡ್ಡ ಕನಸು ವಿಶ್ವಮಧ್ವ ಮಹಾಪರಿಷತ್ತು ಈಗ ಬಹುಪಾಲು ನನಸಾಗುವ ದಾರಿಯಲ್ಲಿದೆ. ಏನೆಲ್ಲ ಯೋಜನೆಗಳು, ಏನೆಲ್ಲ ಕಾರ್ಯಕ್ರಮಗಳು ನವತರುಣರನ್ನು ಆಕರ್ಷಿಸುತ್ತಿರುವುದು ಭವಿಷ್ಯವೇ ಇಲ್ಲದಂತಿದ್ದ ಭ್ರಷ್ಟ ವ್ಯವಸ್ಥೆಯ ವಿಶ್ವಕ್ಕೆ ಮೂಡಲ ಮನೆಯಲ್ಲಿ ಮುತ್ತಿನ ನೀರನ್ನು ಚೆಲ್ಲಿದ ಸ್ಪಷ್ಟ ಕುರುಹುಗಳಾಗಿವೆ. ಉದಯ ರವಿಯ ಕಿರಣಗಳಿಂದ ಜಗದ ಕತ್ತಲೆ ದೂರವಾಗಬೇಕಿದೆ. ಅದು ಶ್ರೀ ಸತ್ಯಾತ್ಮತೀರ್ಥರಿಂದ ಮಾತ್ರ ಸಾಧ್ಯವೆಂಬ ಭರವಸೆ ಸಾತ್ವಿಕ ಜೀವರಲ್ಲಿ ಮನೆ ಮಾಡಿದೆ. ಭಾರತದಾದ್ಯಂತ ವಿಶ್ವಮಧ್ವ ಮಹಾಪರಿಷತ್ತಿನ ಅನೇಕ ಶಾಖೆಗಳಿದ್ದು, ಅವುಗಳ ಮೂಲಕ 80ಕ್ಕಿಂತ ಅಧಿಕ ವಿದ್ವಾಂಸರಿಂದ ಮಹಾನಗರಗಳಲ್ಲಿ, ಹಳ್ಳಿ ಪಟ್ಟಣಗಳಲ್ಲಿ ಪ್ರತಿವರ್ಷವೂ ಮಹಾಭಾರತ, ಭಾಗವತ, ವಾಲ್ಮೀಕಿ ರಾಮಾಯಣ ಮೊದಲಾದ ಗ್ರಂಥಗಳ ಕುರಿತು ಪ್ರವಚನಗಳನ್ನು ನಡೆಸಿ ಆ ಮೂಲಕ ಜನಮಾನಸದಲ್ಲಿದ್ದ ನಾಸ್ತಿಕ ಭಾವವನ್ನು ಉಚ್ಚಾಟಿಸಿ ಧರ್ಮ ಜಾಗೃತಿಯನ್ನು ಮೂಡಿಸುತ್ತಿದ್ದಾರೆ.
ಉಚಿತ ಉಪನಯನಗಳು, ಮಕ್ಕಳಿಗೆ ಹಿರಿಯರಿಗೆ ಬೋಧನಾ ಶಿಬಿರಗಳು, ಸಾಮೂಹಿಕ ಭಜನೆ ಪಾರಾಯಣಗಳು, ಧರ್ಮ ಪರಿಕ್ರಮ ಮೊದಲಾದ ಧಾರ್ಮಿಕ ಕಾರ್ಯಕ್ರಮಗಳನ್ನು ವರ್ಷದುದ್ದಕ್ಕೂ ನಡೆಯುವಂತೆ ಯೋಜಿಸಿದ್ದಾರೆ. ಉಚಿತ ಹೃದಯ ಚಿಕಿತ್ಸೆ, ನೇತ್ರ ಚಿಕಿತ್ಸೆ, ರಕ್ತದಾನ ಶಿಬಿರ ಮೊದಲಾದ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದಾರೆ. ಉತ್ತರ ಕರ್ನಾಟಕ, ಆಂಧ್ರ ಪ್ರದೇಶದ ಕರ್ನೂಲು ಮಂತ್ರಾಲಯಗಳಲ್ಲಿ 2009ರ ಮಳೆಗಾಲದಲ್ಲಿ ಬಂದ ನೆರೆ ಹಾವಳಿಯಲ್ಲಿ ಸದ್ದು ಗದ್ದಲವಿಲ್ಲದೆ ಅವರು ನಡೆಸಿದ ಪರಿಹಾರ ಕಾರ್ಯಕ್ರಮಗಳು ಯಾರನ್ನೂ ಮೂಕ ವಿಸ್ಮಿತರನ್ನಾಗಿ ಮಾಡುತ್ತವೆ. ಅಲ್ಲಲ್ಲಿ ವಿಶಾಲವಾದ ಗೋಶಾಲೆಗಳನ್ನು ಕಟ್ಟಿ ಗೋ ಸಂರಕ್ಷಣೆಯನ್ನೂ ಮಾಡುತ್ತಿದ್ದಾರೆ. ಶ್ರೀ ಜಯತೀರ್ಥ ವಿದ್ಯಾಪೀಠದ ಮೂಲಕ 200ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಉಚಿತ ಅನ್ನ, ವಸತಿ, ವಸ್ತ್ರಗಳನ್ನು ನೀಡಿ ಶಾಸ್ತ್ರ ಶಿಕ್ಷಣವನ್ನು ಕೊಟ್ಟು ಪ್ರತಿ ವರುಷ ಅನೇಕ ಉದ್ದಾಮ ಪಂಡಿತರು ಹೊರಬರುವಂತೆ ಶ್ರಮಿಸುತ್ತಿದ್ದಾರೆ. ಶ್ರೀಗಳವರ ಪಾಲನೆ ಪೋಷಣೆಯಲ್ಲಿ ಶ್ರೀಪಾದಪುತ್ರರಾದ ಪಂಡಿತ ಕುಸುನೂರು ರಾಮಾಚಾರ್ಯರು, ಶ್ರೀಪಾದಪುತ್ರರಾದ ಪಂಡಿತ ಗುತ್ತಲ ರಂಗಾಚಾರ್ಯರು, ಡಾಕ್ಟರ್ ಸತ್ಯಧ್ಯಾನಾಚಾರ್ಯ ಕಟ್ಟಿ ಮತ್ತು ಪಂಡಿತ ವಿದ್ಯಾಧೀಶಾಚಾರ್ಯ ಗುತ್ತಲ ಅವರ ಸನ್ಮಾರ್ಗದರ್ಶನದಲ್ಲಿ ಶ್ರೀ ಜಯತೀರ್ಥ ವಿದ್ಯಾಪೀಠವು ತೀವ್ರ ಪ್ರಗತಿಯನ್ನು ಸಾಧಿಸಿದೆ. 10ಕ್ಕೂ ಅಧಿಕ ಪರಿಣಿತ ಪ್ರಾಧ್ಯಾಪಕರಿದ್ದಾರೆ. ಲೌಕಿಕ ವೃತ್ತಿಯಲ್ಲಿರುವ ನೂರಾರು ಮಾಧ್ವ ತರುಣರು, ಗೃಹಸ್ಥರು, ವೈದಿಕರು ಬೇರೆ ಬೇರೆ ಸಮಯಗಳಲ್ಲಿ ಪಾಠಕ್ಕಾಗಿ ಬರುತ್ತಾರೆ. ಪಾಠದೊಂದಿಗೆ ವಿದ್ಯಾಪೀಠದಲ್ಲಿ ಸಂಶೋಧನೆ, ಗ್ರಂಥ ಪ್ರಕಾಶನವೇ ಮೊದಲಾದ ಕಾರ್ಯಗಳೂ ನಡೆಯುತ್ತಿವೆ. ವಿದ್ಯಾಪೀಠದಿಂದ ಹೊರಬಂದ ವಿದ್ವಾಂಸರು ಇಂದು ಭಾರತದಾದ್ಯಂತದ 100ಕ್ಕೂ ಅಧಿಕ ನಗರಗಳಲ್ಲಿ ಹಿಂದೂ ಧರ್ಮ, ಮಧ್ವ ತತ್ವಗಳ ನಿರಂತರ ಪ್ರಚಾರವನ್ನು ಅಬಾಧಿತವಾಗಿ ಮಾಡಲು ಅವರಿಗೆ ಎಲ್ಲ ಅನುಕೂಲತೆಗಳನ್ನು ಕಲ್ಪಿಸಿಕೊಡುತ್ತಾರೆ. ಹಿರಿಯರು ಸಂಗ್ರಹಿಸಿದ ಹೊಸಪೇಟೆ, ಬೆಂಗಳೂರುಗಳಲ್ಲಿಯ ಗ್ರಂಥಾಲಯಗಳು, ಓಲೆಗರಿಗಳು, ಹಸ್ತಪ್ರತಿಗಳು, ಪುರಾತನ ಪ್ರಕಟಿತ ಅಪ್ರಕಟಿತ ಲಕ್ಷಾವಧಿ ಗ್ರಂಥಗಳ ಸಂರಕ್ಷಣೆಯನ್ನು ಮಾಡುತ್ತಾ ಅವುಗಳಿಗೆ ಮತ್ತಷ್ಟು ಸಾವಿರ ಸಾವಿರ ಗ್ರಂಥಗಳನ್ನು ಸೇರಿಸಿದ್ದಾರೆ.
ಅವುಗಳ ನಿರಂತರ ಸಂಶೋಧನೆಗಾಗಿ ಆಧುನಿಕ ಗಣಕಯಂತ್ರಗಳ ವ್ಯವಸ್ಥೆಯನ್ನು ಮಾಡಿ ಅದರಲ್ಲಿ ಹಲವಾರು ದಿಗ್ಗಜ ಪಂಡಿತರನ್ನು ತೊಡಗಿಸಿದ್ದಾರೆ. ಪ್ರತಿ ವರ್ಷ ಗ್ರಂಥಗಳನ್ನು ಪ್ರಕಟಿಸುತ್ತಿದ್ದಾರೆ. ಆಧುನಿಕ ಶಿಕ್ಷಣ, ಅದರಲ್ಲೂ ವೃತ್ತಿ ಶಿಕ್ಷಣ ಪಡೆಯಬಯಸುವ ಬಡ ಮೇಧಾವಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಹಾಗೂ ಅನಂತರ ಅವರಿಗೆ ನೌಕರಿ ದೊರೆಯುವ ನಿಟ್ಟಿನಲ್ಲೂ ಶ್ರೀಮಠದ ಸಹಾಯ ಹಸ್ತ ಸದಾ ಸಿದ್ಧವಾಗಿರುವಂತೆ ನೋಡಿಕೊಳ್ಳುತ್ತಿದ್ದಾರೆ. ಪೂಜೆಯೆಂದರೆ ಉತ್ತರಾದಿ ಮಠದ ಪೂಜೆ ಎಂಬುದು ಸಾರ್ವತ್ರಿಕವಾಗಿ ಒಪ್ಪಿಕೊಂಡ ಮಾತು. ಅಲ್ಲಿಯ ಮಂಟಪ ವೈವಿಧ್ಯಗಳು, ಮೂರ್ತಿ ವೈವಿಧ್ಯಗಳು, ಅವುಗಳಿಗೆ ಮಾಡುವ ಚಿನ್ನ, ವಜ್ರ, ರತ್ನಗಳ ಅಲಂಕಾರಗಳು, ಪೂಜೆಗೆಂದೇ ಮಾಡಿದ ಚಿನ್ನದ ಕಲಶಗಳು, ತಂಬಿಗೆಗಳು, ಥಾಲಿಗಳು, ಮಂಗಳಾರತಿ ತಟ್ಟೆ, ನೀಲಾಂಜನಗಳು, ದೀಪಸ್ತಂಭಗಳು ಒಂದೇ ಎರಡೇ. ಮಠದಲ್ಲಿ ಪೂಜೆ ಪ್ರಾರಂಭವಾಯಿತೆಂದರೆ ನೋಡಲು ಎರಡು ಕಣ್ಣುಗಳು ಸಾಲವು. ಶ್ರೀ ಮೂಲರಾಮ ಸೀತಾದೇವಿಯರು, ದಿಗ್ವಿಜಯರಾಮರೇ ಮೊದಲಾದ ಅಲಂಕೃತಗೊಂಡ ದೇವರ ಮೂರ್ತಿಗಳ ದರ್ಶನಕ್ಕೆ ವರುಷದ 365 ದಿನಗಳಲ್ಲೂ ನೂಕುನುಗ್ಗಲು ಸಾಮಾನ್ಯವಾಗಿರುತ್ತದೆ. ಅದನ್ನು ನೋಡಿ ಅನುಭವಿಸಿದವರಿಗೇ ಗೊತ್ತು. ಕಣ್ಣು ಕೂರೈಸುವ ಏಕಾರತಿ, ಪಂಚಾರತಿ ಇತ್ಯಾದಿ ವೈವಿಧ್ಯಮಯವಾದ 100ಕ್ಕೂ ಅಧಿಕ ಆರತಿಗಳು ಚಿನ್ನ, ಬೆಳ್ಳಿ ತಟ್ಟೆಗಳಲ್ಲಿ ಪರಮಾತ್ಮನಿಗೆ ಸಮರ್ಪಿತವಾಗುತ್ತವೆ. ಪೂಜೆಯ ಕೊನೆಯ ಹಂತ ದೇವರನ್ನು ಭುಜಂಗಿಸುವುದು. ಶ್ರೀ ಸತ್ಯಾತ್ಮತೀರ್ಥರು ಶ್ರೀ ಮೂಲರಾಮನನ್ನು ಪೂಜಿಸುವಾಗ ಮತ್ತು ಭುಜಂಗಿಸುವಾಗ ಶ್ರೀ ಮೂಲರಾಮನೇ ಅಲ್ಲಿ ಬಂದು ನಿಂತಿರುತ್ತಾನೆ. ಶ್ರೀಗಳವರಿಗೆ ಇಹದ ಪರಿವೆ ಇರುವುದಿಲ್ಲ. ನೋಡುವ ಸಹಸ್ರಾರು ಜನರು ಇದನ್ನು ಅನುಭವಿಸುತ್ತಾರೆ. ಬಿಂಬೋಪಾಸನೆಯ ಕ್ರಮವನ್ನು ಅಭ್ಯಸಿಸುವುದು, ಅನುಭವಿಸುವುದು ಬೇಡವೇ ಬೇಡ. ಅಷ್ಟು ಕಾಲ ಶ್ರೀಗಳವರನ್ನು ತದೇಕ ಚಿತ್ತದಿಂದ ನೋಡಿದರೆ ಸಾಕು. ಆಗಿನ ಅವರ ಮುಖದಲ್ಲಿಯ ತೇಜ, ಅನನ್ಯ ಭಕ್ತಿ, ಅವರು ಶ್ರೀ ಮೂಲರಾಮನೊಂದಿಗೆ ಸಾಕ್ಷಾತ್ತಾಗಿ ಸಂಭಾಷಿಸುತ್ತಿದ್ದಾರೆ, ಕುಶಲೋಪರಿ ಕೇಳುತ್ತಿದ್ದಾರೆ ಎಂದೇ ಅನಿಸುತ್ತದೆ. ಕೊನೆಗೆ ಅವನನ್ನು ಶುದ್ಧ ರೇಷ್ಮೆಯ ಮಡಿವಸ್ತ್ರದಲ್ಲಿ ಭುಜಂಗಿಸುವಾಗ ನೆರೆದ ಪ್ರತಿ ವ್ಯಕ್ತಿಯೂ ಗದ್ಗದ ಕಂಠನಾಗಿರುತ್ತಾನೆ.
ಶ್ರೀಗಳವರಂತೂ ಇನ್ನೇನು ನಾಳಿನವರೆಗೆ ನಿನ್ನ ದರುಶನವಿಲ್ಲ ಎಂಬ ವಿರಹದ ನೆನಪಿನಲ್ಲಿ ಅವನ ಪಾದಗಳಲ್ಲಿ ಹಣೆಯನ್ನು ಹಚ್ಚಿದ್ದೇ ಹಚ್ಚಿದ್ದು. ಆ ದೃಶ್ಯ ನೋಡುವ ಎಂಥ ನಾಸ್ತಿಕನೂ ಆ ಕ್ಷಣ ಮಾತ್ರ ಆಸ್ತಿಕನಾಗಿ ಮೂಲ ಶ್ರೀರಾಮನ ಅನುಗ್ರಹಕ್ಕೆ ಮೈಮಣಿದು ನಿಲ್ಲುತ್ತಾನೆ. ಉತ್ತರಾದಿ ಮಠದಲ್ಲಿ ಮೂಲ ಶ್ರೀರಾಮನ ತೊಟ್ಟಿಲು ಪೂಜೆಯ ಸೊಬಗು ಮರೆಯುವಂಥದ್ದಲ್ಲ. ಚಿನ್ನದ ತೊಟ್ಟಿಲಲ್ಲಿ ರನ್ನದ ಶ್ರೀ ಮೂಲರಾಮನನ್ನು ತೂಗುವಾಗ ಸಾಕ್ಷಾತ್ ಕೌಸಲ್ಯಾದೇವಿ, ಯಶೋಧಾದೇವಿಯರೇ ಅಲ್ಲಿ ಶ್ರೀಗಳವರಲ್ಲಿ ಕಾಣಿಸುತ್ತಾರೆ. ಹೋದಲ್ಲೆಲ್ಲ ಸಹಸ್ರಾರು ಲಕ್ಷಾವಧಿ ಜನರಿಂದ ತಪ್ತ ಮುದ್ರಾಧಾರಣೆ, ತೀರ್ಥಪ್ರಸಾದ. ಒಂದು ದಿನದ್ದಲ್ಲ, ವರುಷದ 12 ತಿಂಗಳು 365 ದಿನವೂ ಇದೇ ದೃಶ್ಯ ಸಾಮಾನ್ಯ. ಬೆಂಗಳೂರಲ್ಲಿಯ ಪ್ರಥಮೇಕಾದಶಿಯ ತಪ್ತ ಮುದ್ರಾಧಾರಣೆಯ ದೃಶ್ಯ ಆಧುನಿಕ ಕಾಲದಲ್ಲಿಯ ಒಂದು ಪವಾಡವೇ ಸರಿ. ದೇಶಾದ್ಯಂತದ ಲಕ್ಷಾವಧಿ ಜನರು ಬೆಂಗಳೂರಿಗೆ ಬಂದು ತಪ್ತ ಮುದ್ರಾಧಾರಣೆಯನ್ನು ಮಾಡಿಕೊಂಡು ಪುನೀತರಾಗುತ್ತಾರೆ. ಉತ್ತರಾದಿ ಮಠದಲ್ಲಿ ವಾರ್ಷಿಕ ಎರಡು ಬಹುಮುಖ್ಯ ಕಾರ್ಯಕ್ರಮಗಳು ನಡೆಯುತ್ತವೆ. ಒಂದು ಗುರುಗಳ ಮಹಾಸಮಾರಾಧನೆ. ಅದು ಪ್ರತಿ ವರ್ಷ ದೇಶದ ಬೇರೆ ಬೇರೆ ನಗರ ಪಟ್ಟಣಗಳಲ್ಲಿ ನಡೆಯುತ್ತದೆ. 3 ದಿನಗಳ ಕಾಲ ದೇಶಾದ್ಯಂತದ ಸಹಸ್ರಾರು ಜನರು ಬಂದು ಅಲ್ಲಿ ಸೇರುತ್ತಾರೆ. ಈ ಮಹಾಸಮಾರಾಧನೆ ಪಂಡಿತರಿಗೆ ಒಂದು ಅಮೂಲ್ಯ ಕ್ಷಣ. ತಮ್ಮ ವಿದ್ವತ್ತನ್ನು ಪ್ರದರ್ಶಿಸಿ ಮಹಾಸ್ವಾಮಿಗಳವರಿಂದ ಅನುಗ್ರಹ ಪಡೆಯುವುದಾದರೆ ಶ್ರೀಗಳವರಿಗೆ ಇಂಥ ಪಂಡಿತರನ್ನು ಕಂಡು ಅವರಿಗೆ ಕೈತುಂಬ ದಕ್ಷಿಣೆ, ಮೈತುಂಬ ಹೊದಿಸುವ ಜರಿಯ ಶಾಲು, ಚಿನ್ನ ರಜತ ಪಾತ್ರೆಗಳನ್ನು ಕೊಟ್ಟಷ್ಟು ತೃಪ್ತಿಯಿಲ್ಲ. ಇನ್ನೊಂದು ಪ್ರತಿವರ್ಷದ ಚಾತುರ್ಮಾಸ್ಯ. ಅದೂ ಕೂಡ ಪ್ರತಿ ವರ್ಷ ಬೇರೆ ಬೇರೆ ಸ್ಥಳಗಳಲ್ಲಿ ನಿಗದಿಯಾಗಿರುತ್ತದೆ. ಅಲ್ಲಿ ಶ್ರೀಗಳವರಿರುವಷ್ಟು ಕಾಲ ಅದೊಂದು ಪವಿತ್ರ ಯಾತ್ರಾಸ್ಥಳವಾಗಿ ಪರಿವರ್ತಿತವಾಗಿರುತ್ತದೆ. ಸಾವಿರ ಸಾವಿರ ವರ್ಷಗಳ ಹಿಂದಿನ ಋಷಿ ಮುನಿಗಳ ತಾಣವಾಗಿರುತ್ತದೆ. ದೇಶಾದ್ಯಂತದ ಭಕ್ತರು ಒಂದು ದಿನವಾದರೂ ಇಲ್ಲಿಗೆ ಬಂದು ತಪ್ತ ಮುದ್ರಾಧಾರಣೆಯನ್ನು ಮಾಡಿಸಿಕೊಂಡು ದೇವರ, ಶ್ರೀಗಳವರ ದರ್ಶನ, ತೀರ್ಥಪ್ರಸಾದಗಳನ್ನು ಪಡೆದು ಧನ್ಯರಾಗುತ್ತಾರೆ. ದೇಶದ ಹಲವಾರು ಪವಿತ್ರ ಪುಣ್ಯಕ್ಷೇತ್ರಗಳಲ್ಲಿ ಶ್ರೀ ಉತ್ತರಾದಿ ಮಠಕ್ಕೆ ವಿಶೇಷ ಗೌರವವಿದೆ.
ಸ್ವಯಂ ವ್ಯಕ್ತ ಶ್ರೀ ಭೂವರಾಹ ದೇವರ ಏಕೈಕ ಪುಣ್ಯಕ್ಷೇತ್ರ ತಮಿಳುನಾಡಿನಲ್ಲಿಯ ಶ್ರೀಮುಷ್ಣ ಕ್ಷೇತ್ರಕ್ಕೆ ಶ್ರೀ ಉತ್ತರಾಧಿಮಠ ಹೋದರೆ ಶ್ರೀಗಳವರನ್ನು ಪಲ್ಲಕ್ಕಿಯಲ್ಲಿ ಮೆರವಣಿಗೆಯೊಂದಿಗೆ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಮರ್ಯಾದೆ ಮಾಡಿ ಅವರೊಂದಿಗೆ ಉತ್ಸವ ಮೂರ್ತಿಯನ್ನೇ ಮಠಕ್ಕೆ ಕೊಟ್ಟು ಬಿಡಲಾಗುತ್ತದೆ. ಅಂದು ಶ್ರೀ ಮೂಲರಾಮ ಸೀತಾದೇವಿಯವರೊಂದಿಗೆ ಶ್ರೀ ಭೂವರಾಹ ಮತ್ತು ಅಮ್ಮನವರ ಪೂಜೆಯನ್ನು ಮಾಡಲಾಗುತ್ತದೆ. ಶ್ರೀರಂಗದಲ್ಲೂ ಅಷ್ಟೇ, ಶ್ರೀಗಳವರಿಗೆ ಶ್ರೀಮಠಕ್ಕೆ ವಿಶೇಷ ಮರ್ಯಾದೆ ಇದೆ. ಪ್ರಪಂಚದ ಅಧಿದೈವ ತಿರುಪತಿಯ ವೆಂಕಟೇಶನ ಸನ್ನಿಧಾನದಲ್ಲೂ ಶ್ರೀಮಠಕ್ಕೆ ಶ್ರೀಗಳವರಿಗೆ ವಿಶೇಷ ಗೌರವವಿದೆ. ಶ್ರೀಮಠವು ಉತ್ತರ ಭಾರತದ ಗಯಾಕ್ಷೇತ್ರಕ್ಕೆ ಹೋದರೆ ಉತ್ತರಾದಿ ಮಠದ ಶಿಷ್ಯರಾದ ಗಯಾವಾಡರು ಶ್ರೀಗಳವರನ್ನು ಗೌರವದಿಂದ ತಾವೇ ಪಲ್ಲಕ್ಕಿಯಲ್ಲಿ ಕರೆದುಕೊಂಡು ವಿಷ್ಣುಪಾದದ ಸನ್ನಿಧಾನಕ್ಕೆ ಹೋಗುತ್ತಾರೆ. ಶ್ರೀಗಳವರಿಂದ ತಪ್ತ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳುತ್ತಾರೆ. ಅನಂತರ ಶ್ರೀ ವಿಷ್ಣುಪಾದದ ಸನ್ನಿಧಿಯಲ್ಲೇ ಶ್ರೀ ಮೂಲರಾಮದೇವರ ಪೂಜೆಯಾಗುತ್ತದೆ. ಇದೊಂದು ಶ್ರೀಮಠಕ್ಕಿದ್ದ ವಿಶೇಷ ಗೌರವವಾಗಿದೆ. ಸರ್ವೋತ್ತಮನಾದ ಸಾಕ್ಷಾತ್ ಹಂಸರೂಪಿ ಪರಮಾತ್ಮನಿಂದ ಪ್ರವರ್ತಿತವಾದ ದಿವ್ಯ ಪರಂಪರೆ ಈ ಉತ್ತರಾಧಿಮಠ. ಜೀವೋತ್ತಮರಾದ ಚತುರ್ಮುಖ ಬ್ರಹ್ಮದೇವರು, ವಾಯುದೇವರು ಅಲಂಕರಿಸಿದ ದಿವ್ಯ ಪೀಠವಿದು. ಮಹಾಜ್ಞಾನಿಗಳು, ಮಹಾತಪಸ್ವಿಗಳು, ಶಾಪಾನುಗ್ರಹ ಸಮರ್ಥರು ಈ ಪೀಠವನ್ನು ಅಲಂಕರಿಸಿದ್ದಾರೆ. ವಿಷ್ಣು ಪಾರಮ್ಯವನ್ನು ತಮ್ಮ ತತ್ವ ಪ್ರಚಾರ, ತತ್ವ ಮಂಡನೆಯನ್ನು ಗ್ರಂಥಗಳಿಂದ, ಪ್ರವಚನಗಳಿಂದ ನಿರಂತರ ಮಾಡುತ್ತಾ ಭಕ್ತರನ್ನು ಉದ್ಧಾರದ ದಾರಿಯಲ್ಲಿ ಕರೆದೊಯ್ಯುತ್ತಿದ್ದಾರೆ. ಅಂತೆಯೇ ಸಮಕಾಲೀನ ಅಪರೋಕ್ಷ ಜ್ಞಾನಿಗಳು ಹರಿದಾಸರು ಶ್ರೀ ಮಧ್ವರ ಗುರುಪೀಠವೆಂದರೆ ಶ್ರೀ ಉತ್ತರಾಧಿಮಠ ಎಂದು ತಮ್ಮ ಕೀರ್ತನೆಗಳಲ್ಲಿ ಹಾಡಿ ಹೊಗಳಿದ್ದಾರೆ. ಅನಾದಿ ಅನಂತ ಕಾಲಗಳಿಂದ ನಡೆಯುತ್ತಾ ಬಂದ ವಿಷ್ಣು ಪಾರಮ್ಯ ಪರಮಾತ್ಮನ ಅಧೀನದಲ್ಲಿಯೇ ಈ ಜಗತ್ತಿನ ವ್ಯಾಪಾರ ನಡೆಯುತ್ತದೆ. ಆದ್ದರಿಂದ ಅವನಿಗೆ ಶರಣು ಹೋಗುವುದರಿಂದ ಮಾತ್ರ ಸುಖ, ಶಾಂತಿ, ಸಮೃದ್ಧಿ ಎಂಬುದನ್ನು ಸಾರುತ್ತಾ ಬಂದಿದೆ ಈ ಸರ್ವಜ್ಞ ಪೀಠ ಶ್ರೀ ಉತ್ತರಾಧಿಮಠ. ಲೋಕ ಕಲ್ಯಾಣವೇ ಅದರ ಗುರಿ. ಅದನ್ನು ಸಾಧಿಸುವತ್ತ ಇಂದಿನ ಸರ್ವಜ್ಞ ಪೀಠಾಧಿಪತಿಗಳಾದ ಶ್ರೀ ಸತ್ಯಾತ್ಮ ತೀರ್ಥರು ನಿರಂತರ ಸಾಧನೆ ತಪಸ್ಸುಗಳಲ್ಲಿ ನಿರತರಾಗಿದ್ದಾರೆ. ಬನ್ನಿ, ಅವರಿಗೆ ಶರಣು ಹೋಗೋಣ. ಅವರ ಲೋಕ ಕಲ್ಯಾಣದ ಕಾರ್ಯಗಳಲ್ಲಿ ನಾವೂ ಪಾಲುಗೊಳ್ಳೋಣ. ಜೀವನದ ಅಂತಿಮ ಉದ್ಧಾರದ ದಾರಿಯಲ್ಲಿ ಸಾಗಲು ಅವರಿಗೆ ಶರಣಾಗೋಣ.